ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20 ಹಾಗೆ 21ನೇ ಕಂತಿನ ಹಣದ ಬಗ್ಗೆ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ 21ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ನಿಮಗೆ ಒಂದು ಡೌಟ್ ಬರ್ಬೋದು, ಇನ್ನು 20ನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ, 21ನೇ ಕಂತನ್ನು ಕೂಡ ಹೇಗೆ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದು ವಾರದೊಳಗಾಗಿ ನಿಮಗೆ 20, 21ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣನ ಪಡ್ಕೊಂಡು ಫಲಾನುಭವಿಗಳು 20 ಹಾಗೆ 21ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ. 19ನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದು, 20 ಮಾರ್ಚ್, 21 ಏಪ್ರಿಲ್ಲು. ಇವಾಗ ಮೇನ್ ಕೂಡ ಮುಗ್ದೋಗಿದೆ ನಿನ್ನೆ. ಈಗ ಮತ್ತೆ ಪ್ರೆಸೆಂಟ್ 3 ತಿಂಗಳ ಹಣನ ಕೊಡಬೇಕಾಗುತ್ತೆ ಇವರು. ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳದು ಕೊಡಬೇಕಾಗುತ್ತೆ, ಟೋಟಲ್ 6,000. ಇವಾಗ ಇದೇ ತಿಂಗಳಲ್ಲಿ ಎರಡೂ ಕಂತಿನ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಮೇ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಈಗ ಕೊಡಬೇಕಾಗಿರುವಂಥದ್ದು ಒಂದು ತಿಂಗಳದ್ದು ಮಾತ್ರನೇ ಪೆಂಡಿಂಗ್ ಇದೆ. ಯಾಕಂತಂದರೆ ಅದು ಮೇ ತಿಂಗಳ, ಮಾರ್ಚ್ ತಿಂಗಳ ಹಣ ಫಿನಾನ್ಷಿಯಲ್ ಇಯರ್ ಎಂಡ್ ಅಲ್ವಾ, ಸೊ ಹಾಗಾಗಿ ಅದು ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಲೇಟ್ ಆಯಿತು ಅಷ್ಟೇ. ಇವಾಗ ಏಪ್ರಿಲ್ ತಿಂಗಳದ್ದು ಕೂಡ ನಾನು ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸ್ಕೊಟ್ಟಿದ್ದೀನಿ, ಹಣನೂ ಕೂಡ ಇನ್ನೊಂದು ವಾರದಲ್ಲಿ ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ಅಂದರೆ 20ನೇ ಕಂತಿನ ಹಣ ಆಲ್ರೆಡಿ ಟ್ರೆಜರಿಗೆ ಹಣ ಹೋಗಾಗಿದೆ. ಯಾವ ಕ್ಷಣದಲ್ಲಿ ಯಾವ ಸಮಯದಲ್ಲಾದರೂ ಕೂಡ ನಿಮಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗ್ಬೋದು ಅಂತಲೂ ಕೂಡ ತಿಳಿಸಿದ್ದಾರೆ. ಆ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ಆ ಟ್ರೆಜರಿಗೂ ಕೂಡ ಹೋಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದಿರುವಂಥದ್ದು. ಸೊ ಹಾಗಾಗಿ ಯಾವುದೇ ಟೈಮಲ್ಲಾದರೂ ಕೂಡ ಹಣ ಕ್ರೆಡಿಟ್ ಆಗ್ಬೋದು. ಇನ್ ಕೇಸ್ ಏನಾದರೂ ಹಣ ಇವತ್ತೇ ಬಂತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಕಮೆಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಇಮಿಡಿಯೇಟಾಗಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ವಿಡಿಯೋ ಮಾಡಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ವಾರದಲ್ಲಿ 21ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ 20ನೇ ಕಂತಿನ ಹಣಕ್ಕೆ ಒಂದು ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಇವಾಗ ಎರಡು ಕಂತಿನ ಹಣನೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇರುವಂಥದ್ದು. ಇದೇ ತಿಂಗಳಲ್ಲಿ ಸಿಗುತ್ತೆ 20 ಹಾಗೆ 21ನೇ ಕಂತಿನ ಹಣ ಕೇವಲ 4,000 ರೂಪಾಯಿ ಸಿಗುವಂಥದ್ದು. ಇವಾಗ ಆಲ್ರೆಡಿ ಬಿಲ್ಲಿಂಗಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕಳಿಸಿದ್ರಂತೆ. ಸೊ ಇವಾಗ ಆಲ್ರೆಡಿ ಬಿಲ್ಲಿಂಗ್ ಆಗಿ ಇನ್ನೇನು ಈ ವಾರದೊಳಗಡೆ ಆ ಹಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಕ್ರೆಡಿಟ್ ಆಗುತ್ತೆ. ಬಂದ ತಕ್ಷಣ ಇಮಿಡಿಯೇಟಾಗಿ ಅವರು ಟ್ರೆಜರಿಗೆ ಕೊಡ್ತಾರೆ, ಮತ್ತೆ ಮತ್ತೆ ಎಲ್ಲರ ಖಾತೆಗಳಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಅಂದರೆ ಒಂದೇ ಸರಿ ಬರಲ್ಲ. ಇವತ್ತು ಬಿಡುಗಡೆ ಮಾಡಿದ್ದಾರೆ ಅಂತಂದರೆ 20, 21ನೇ ಕಂತಿನ ಹಣನ ಒಟ್ಟಿಗೆ ಈ ತಿಂಗಳು 4,000 ಹಾಕ್ತೀವಿ ಅಂದರೆ ಒಂದೇ ದಿನ 4,000 ಬರೋದಿಲ್ಲ. ಬಹುಶಃ ಇವತ್ತೊಂದು 20ನೇ ಕಂತಿನ ಹಣ ಬಿಡುಗಡೆ ಆಯಿತು ಅಂದ್ಕೊಳ್ಳಿ, ಇನ್ನೊಂದು 4-5 ದಿನ ಬಿಟ್ಟು ಅಥವಾ ಇನ್ನೂ ಒಂದು ವಾರ ಬಿಟ್ಟು 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗುತ್ತೆ. ಸೊ ಈ ರೀತಿ ಆಗುತ್ತೆ. ಅಂದರೆ ಒಂದೇ ಸರಿ ಬಿಡುಗಡೆ ಮಾಡಲ್ಲ.
ಒಂದು ವಾರ ಡಿಫ್ರೆನ್ಸು ಅಥವಾ ಈಗ ಇವತ್ತು 2ನೇ ತಾರೀಕಾಗಿರೋದ್ರಿಂದ ಒಂದು 5ನೇ ತಾರೀಕೊಳಗಡೆ ಈ ಕಂತನ್ನ 20ನೇ ಕಂತಿನ ಹಣ ಬಿಡುಗಡೆ ಮಾಡಿದರು ಅಂದ್ಕೊಳ್ಳಿ. 21ನೇ ಕಂತಿನ ಹಣನ ಒಂದು 15ನೇ ತಾರೀಕು, ಒಂದು 15ನೇ ತಾರೀಕಿಂದ 20ನೇ ತಾರೀಕೊಳಗೂ. ಸೊ ಅಂದರೆ ಈ ತಿಂಗಳಲ್ಲಿ 4,000 ಬರುತ್ತೆ, ಒಂದೇ ಸಾರಿ 4,000 ಬರೋದಿಲ್ಲ, ಓಕೆನಾ? ನಿಜವಾಗ್ಲೂ ಈ ತಿಂಗಳಲ್ಲಿ 4,000 ಬಂತು ಅಂದರೆ ಎಲ್ಲ ಫಲಾನುಭವಿಗಳಿಗೂ ಕೂಡ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ 20, 21 ಕೊಟ್ಬಿಟ್ರೆ ಇನ್ನು 22ನೇ ಕಂತಿನ ಹಣ ಮೇ ತಿಂಗಳ ಹಣ ಇನ್ನೊಂದು ಕಂತು ಮಾತ್ರನೇ ಪೆಂಡಿಂಗ್ ಉಳ್ಕೊಳ್ಳುವಂಥದ್ದು. ಬಹುಶಃ ಅದನ್ನು ಮುಂದಿನ ತಿಂಗಳಲ್ಲಿ ಕೊಟ್ಟೇ ಕೊಡ್ತಾರೆ. ಸೊ ಅಲ್ಲಿಗೆ ಒಂದು ತಿಂಗಳು ಮಾತ್ರನೇ ಉಳ್ಕೊಳ್ಳುತ್ತೆ, ಇನ್ನೆಲ್ಲ ತಿಂಗಳು ಕೂಡ ಕ್ಲಿಯರ್ ಆಗುತ್ತೆ. ಸೊ ಈ ರೀತಿಯಾಗಿ ಸರ್ಕಾರನೂ ಕೂಡ ಕೊಡ್ತಾ ಬಂದರೆ ಮಹಿಳೆಯರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಆ ಥರ ಡಿಲೇ ಮಾಡಿದಾಗ ಏನನ್ಸುತ್ತೆ, ಅವ್ರಿಗೂ ಕೂಡ ಬೇಜಾರಾಗ್ಬಿಡುತ್ತೆ. ಯಾಕಂತಂದರೆ ಇದಕ್ಕೂ ಈ ಹಣ ಕೊಡೋದಕ್ಕೂ ಮೊದಲೇ ಹೇಗೋ ನಡೀತಾ ಇತ್ತು ಮಹಿಳೆಯರ ಜೀವನ. ಈ ಹಣ ಕೊಡೋದಕ್ಕೆ ಸ್ಟಾರ್ಟ್ ಆದಮೇಲೆ ತುಂಬಾ ಡಿಪೆಂಡ್ ಆಗಿಬಿಟ್ಟಿದ್ದಾರೆ ಮಹಿಳೆಯರು ಕೂಡ ಈ ಹಣದ ಮೇಲೆ. ಸೊ ಹಾಗಾಗಿ ಡಿಪೆಂಡ್ ಆಗಿರ್ತಾರಲ್ವ, ಬರಲಿಲ್ಲ ಅಂತಂದರೆ ಅವರಿಗೆ ಬೇಜಾರಾಗುತ್ತೆ, ಹಾಗೆ ಸಿಟ್ಟು ಕೂಡ ಬರುತ್ತೆ. ಯಾಕಂದ್ರೆ ನೂರಾರು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಈ ದುಡ್ಡಿಂದ ಎಷ್ಟೋ ಜನ ಮೆಡಿಷನ್ನಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತಾರೆ, ಎಷ್ಟೋ ಜನ ಮಕ್ಳಿಗೆ ಏನಕ್ಕಾದ್ರೂ ಫೀಸಿಗೆ, ಮಕ್ಕಳು ಸ್ಕೂಲು ಕಾಲೇಜಿಗೆ ಹೋಗುವಂಥ ಮಕ್ಳ ಖರ್ಚಿಗೆ, ಮತ್ತು ಒಂದಿಷ್ಟು ಜನ ಮನೆ ಖರ್ಚಿಗೆ. ಸೊ ಈ ರೀತಿ ಎಲ್ಲ ಕಮಿಟ್ಮೆಂಟ್ ಮಾಡ್ಕೊಂಡಾಗ ಅವರಿಗೆ ಕರೆಕ್ಟಾಗಿ ಕೊಡಲಿಲ್ಲ ಅಂತಂದಾಗ ನಿಜವಾಗ್ಲೂ ಬೇಜಾರಾಗುತ್ತೆ ಅಲ್ವಾ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ಈ ಹಣ ನಿಮಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ, ನೀವು ಏನಕ್ಕೆ ಯೂಸ್ ಮಾಡ್ಕೋತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕಂದರೆ ಸರ್ಕಾರದಿಂದನೂ ಕೂಡ ಕೇಳ್ತಾ ಇದ್ದಾರೆ. ಇವಾಗ ತುಂಬ ಜನ ಹೇಳ್ಕೊಂಡ್ರು, ಇವಾಗ ಒಂದಿಷ್ಟು ಜನ ನಾವು ಅತ್ತೆ ಸೊಸೆ ಸೇರಿ ಬೋರ್ ಕೊರೆಸಿದ್ವಿ ಅಂತ ಹೇಳಿದರು, ಚೆನ್ನಾಗೂ ಕೂಡ ನೀರು ಬಂತು ಅಂತ ಹೇಳ್ಬಿಟ್ಟು ಒಬ್ಬರು ಲೈಬ್ರರಿ ಓಪನ್ ಮಾಡಿದರು, ಹಾಗೆ ಒಬ್ಬರು ಮನೆಗೆ TV ತಗೊಂಡ್ವು, ಫ್ರಿಡ್ಜ್ ತಗೊಂಡ್ವಿ. ಸೊ ಈ ರೀತಿ ತುಂಬ ಜನ ಅವರವರ ಒಪಿನಿಯನ್ಗಳನ್ನ TV ಮಾಧ್ಯಮದ ಮುಂದೆನೇ ಹೇಳ್ಕೊತಾ ಇದ್ದಾರೆ. ಅಟ್ಲೀಸ್ಟ್ ಇವಾಗ TV ಮಾಧ್ಯಮದವರು ಕೂಡ ಪ್ರತಿಯೊಬ್ಬರ ಹತ್ರ ಹೋಗಿ ಕೇಳೋದಕ್ಕಾಗಲ್ಲ, ಹೀಗೆ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸು ಕೂಡ ಮಾಡ್ತಾ ಇರ್ತಾರೆ. ಆವಾಗ ನಿಮ್ಮ ಒಪಿನಿಯನ್ಗಳನ್ನ ಹೇಳಿದಾಗ ಆ ಒಂದು ಕಮೆಂಟ್ಗಳು ಕೂಡ ಸರ್ಕಾರಕ್ಕೆ ತಲುಪುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಆವಾಗ ಸರ್ಕಾರಕ್ಕೂ ಕೂಡ ಖುಷಿ ಆಗುತ್ತೆ, ಆವಾಗ ನಿಮಗೂ ಖುಷಿ ಆಗುತ್ತೆ, ಸರ್ಕಾರಕ್ಕೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನಿಮಗೆ ಇದರಿಂದ ಎಷ್ಟು ಹೆಲ್ಪ್ ಆಗ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ, ಓಕೆನಾ. ಫೈನಲಿ ಇವತ್ತು ಬಿಡುಗಡೆ ಆಗುವಂಥ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಿಳಿಸಿರುವಂಥದ್ದು. 20ನೇ ಕಂತಿನ ಹಣ ಸಂಜೆವರೆಗೂ ವೆಯ್ಟ್ ಮಾಡೋಣ, ಬರುತ್ತಾ ಇಲ್ವೋ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಇನ್ ಕೇಸ್ ಇವತ್ತು ಬರಲಿಲ್ಲ ಅಂತಂದರೆ ಯಾರು ಬೇಜಾರಾಗೋದಂತೂ ಬೇಡ, ಯಾಕಂದರೆ ಈ ವಾರದಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ. ಈ ವಾರ ಅಂದರೆ ತುಂಬ ಲೇಟ್ ಏನು ಮಾಡಲ್ಲ, ಯಾಕಂದರೆ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಲ್ವಾ. ಸೊ ಹಾಗಾಗಿ ಎನಿ ಟೈಮು ನಿಮ್ಮ ಅಕೌಂಟಿಗೆ ಯಾವಾಗ ಬೇಕಿದ್ರೂ ಕೂಡ ಕ್ರೆಡಿಟ್ ಆಗ್ಬೋದು. ಇನ್ನು 21ನೇ ಕಂತಿನ ಹಣ ಇದು ಮುಗಿದು ಸ್ವಲ್ಪ ದಿನಕ್ಕೆ ಬರುತ್ತೆ. ಹಾಗೆ 20ನೇ ಕಂತಿನ ಹಣನೂ ಕೂಡ ಅಷ್ಟೇ 19ನೇ ಕಂತಿನ ಹಣ ಥರ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂತಂದರೆ 19, 20 ಎರಡು ಕಂತಿನ ಹಣ ಸ್ವಲ್ಪ ಲೆಕ್ಕದಲ್ಲಿ ವ್ಯತ್ಯಾಸ ಆಗಿದೆ. ಸೊ ಹಾಗಾಗಿ 20ನೇ ಕಂತಿನ ಹಣನೂ ಕೂಡ 3 ಹಂತದಲ್ಲಿ ಹಾಕ್ತಾರೆ. ಮೊದಲನೇ ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, ಒಂದು 50 ಲಕ್ಷ ಜನಕ್ಕೆ, ಅಥವಾ ಎರಡನೇ ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥ ಫಲಾನುಭವಿಗಳು ಏನಿರ್ತಾರಲ್ವ ಅವರಿಗೆ ಮೂರನೇ ಹಂತದಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತಾರೆ. ಅಂದರೆ ಇವಾಗ 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆದ ತಕ್ಷಣವೇ ಎಲ್ಲರಿಗೂ ಬರಲ್ಲ, ಅದು ಕೂಡ 3 ಹಂತದಲ್ಲಿ ಬರುತ್ತೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ಹಣನ ಪಡ್ಕೋಬೇಕಾಗುತ್ತೆ.
ಇವತ್ತು ಬಿಡುಗಡೆ ಆಗೋಯ್ತು, ಬಿಡುಗಡೆ ಆಗ 2 ದಿನ ಆಯಿತು, 3 ದಿನ ಆಯಿತು, ಅಯ್ಯೋ ನಮಗೆ ಬರಲೇ ಇಲ್ವಲ್ಲ ಅಂತೇಳ್ಬಿಟ್ಟು ಯಾರು ಕೂಡ ಗಾಬರಿ ಆಗೋದಕ್ಕೆ ಹೋಗಬೇಡಿ. ಇದು ಕೂಡ 3 ಹಂತದಲ್ಲಿ ಬಿಡುಗಡೆ ಆಗುತ್ತೆ. ಹೇಳೋಕ್ಕಾಗಲ್ಲ, ಒಂದೇ ಸಾರಿ ಎಲ್ಲರಿಗೂ ಕೂಡ ಬಂದರೂ ಬರ್ಬೋದು, ಬಟ್ ಈ ಥರ ಲೇಟು ಕೂಡ ಆಗ್ಬೋದು. ಬಟ್ ಹೇಳಿದರೆ ಸ್ವಲ್ಪ ಲೇಟ್ ಆಗುತ್ತೆ, ಇದಕ್ಕೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ 3 ಹಂತದಲ್ಲಿ ಬರುತ್ತೆ. 40 40 ಉಳಿದಂಥವ್ರು, ಅಥವಾ ಮೊದಲನೇ ಹಂತದಲ್ಲಿ ಒಂದು 20-30 ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು 20 ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಎಷ್ಟು ಜನ ಉಳಿದಿರ್ತಾರೆ ಅಷ್ಟು ಜನಕ್ಕೂ ಕೂಡ ಖಂಡಿತವಾಗ್ಲೂ ಕ್ಲಿಯರ್ ಆಗುತ್ತೆ. ಒಟ್ನಲ್ಲಿ ಟೋಟಲ್ ಈ ತಿಂಗಳಲ್ಲಂತೂ 4,000 ಸಿಗೋದಂತೂ ಪಕ್ಕಾನೇ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ನಿಜವಾಗ್ಲೂ ಇದೊಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 100% ನಿಜನೇ. ನೀವು ಆಲ್ರೆಡಿ TV ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ. ಇದು ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.